ನನ್ನ ಮಗನಿಗೆ ಹೊಡಿತಾ ಇದ್ರು ಇವ್ರು ಐದು ಜನ.
ನನಗೆ ಐದು ಜನ ಸೇರ್ಕೊಂಡು ಹೊಡೆದ್ರು ಅಲ್ಲಿ ನಮ್ಮ.
ನಮಸ್ತೆ ವೀಕ್ಷಕರ, ಸಿ ನ್ಯೂಸ್ಗೆ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಕಾಫಿ ನಾಡು ಚಿಕ್ಕಮಗಳೂರಿನಲ್ಲಿ ಈದ್ ಮಿಲಾದ್ ಹಬ್ಬ ಸರ್ವಧರ್ಮೀಯರಾಗಿ ಸಡಗರದಿಂದ ಆಚರಣೆ ಮಾಡಲಾಯಿತು. ಅದೇ ಜಿಲ್ಲೆಗೆ ಸಂಬಂಧಪಟ್ಟಂತೆ ಆಲ್ದೂರು ಸಮೀಪ ಗುಲ್ಲನ್ಪೇಟೆ ಗ್ರಾಮದಲ್ಲಿ ಯುವಕರ ತಂಡ ಸಜ್ಜಾಗಿತ್ತು. ಬಂಟಿಂಗ್ಸ್, ಬ್ಯಾನರ್ ಸದ್ದು ಮಾಡ್ತಾ ಇತ್ತು. ಇದರ ಮಧ್ಯೆ ಎರಡು ಗುಂಪಿನ ಯುವಕರು ನಾನ್ ಮುಂದು ತಾ ಮುಂದು ಅಂತ ಹೇಳಿ ಗಲಾಟೆ ಮಾಡಲು ಸಜ್ಜಾಗಿದ್ರು. ಈ ಕಾರಣ ಹುಡುಕಿದಾದ್ರು ಏನು ಅಂತೀರಾ? ಇದೇ ನೋಡಿ ಈ ಫ್ಲಕ್ಸಿನ ವಿಚಾರ. ಈ ಫ್ಲಕ್ಸ್ ಅಲ್ಲಿ ಇರ್ತಕ್ಕಂತಹ RBC symbol ಇವರಿಗೆ ಸಿಟ್ಟಾಗುವ ಕಾರಣವಾಯಿತು. ಅಂದಂಗೆ ಇವರು RBC ಅಂತ ಸಿಂಬಲ್ ಏಕೆ ಹಾಕಿದ್ರಿ ಅಂತ ಪ್ರಶ್ನೆ ಮಾಡಿದ್ರು. ಇದನ್ನೇ ಕಾರಣ ಆಗಿ ಇನ್ನೊಂದು ತಂಡದ ಯುವಕರು ಗಲಾಟೆಗೆ ಮುಂದಾದ್ರು. ಅಂದಂಗೆ ಶಾಂತಿ ಸೌಹಾರ್ದತೆಯಲ್ಲಿ ಬಾಳ್ಬೇಕಾದಂತಹ ಮೀಲಾದ್ ಹಬ್ಬ ಗೊಂದಲ ಗಲಾಟೆಗಳಲ್ಲಿ ಕೂಡಿ ಗ್ರಾಮದ ಹೆಸರು ಸರ್ವನಾಶ ಮಾಡಿದ್ರು. ಇದು ಒಂದು ಕೋಮಿನ ಯುವಕರು ಇನ್ನೊಂದು ಕೋಮಿನ ಯುವಕರ ಜೊತೆ ಜಗಳವಲ್ಲ, ಮುಸಲ್ಮಾನರು ಮುಸಲ್ಮಾನರ ಜೊತೆ ಜಗಳವಾಡಿ ಜಿಲ್ಲೆಯ ಮುಸಲ್ಮಾನರು ತಲೆ ತಗ್ಗಿಸುವ ವಿಚಾರವಾಗಿದೆ. ಆಲ್ದೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಆರೋಪಿಗಳಿಗಾಗಿ ಹುಡುಕಾಡುತ್ತಿದ್ದಾರೆ. ಈ ಗಲಾಟೆಯಲ್ಲಿ ಒದೆ ಬಿದ್ದವರು ಒಳರೋಗಿಯಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಗಲಾಟೆಯಲ್ಲಿ ಪಾಲ್ಗೊಂಡಿದ್ದಂತಹ ಯುವಕರು ಜೊತೆಯಲ್ಲಿ ಸ್ಥಳೀಯರು ಕೂಡ ಅವರಿಗೂ ಕೂಡ ಪೆಟ್ಟಾಗಿದೆ. ಅಂದಂಗೆ ಈ ಪ್ರಕರಣದಲ್ಲಿ ಇದ್ದವರು ಇಲ್ಲದವರು ಕೂಡ ಚಿಕ್ಕಮಗಳೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಯಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅದೇನೇ ಇರಲಿ ವೀಕ್ಷಕರ, ಈ ಒಂದು ಪ್ರಕರಣ ಶಾಂತಿಯ ಗ್ರಾಮವಾದಂತಹ ಗುಲ್ಲನ್ಪೇಟೆ ಇವಾಗ ದ್ವೇಷದ ಗ್ರಾಮವಾಗಿದೆ. ಸದ್ಯ ಈ ಪ್ರಕರಣವನ್ನು ಪೊಲೀಸರು ಕೈಗೆತ್ತಿಕೊಂಡು ಆರೋಪಿಗಳನ್ನು ಎಡೆಮುರಿ ಕಟ್ಟುತ್ತಾರೆ ಎಂದು ಕಾದಿ ನೋಡಬೇಕಾಗಿದೆ. ಜಿಲ್ಲೆಯ ಮುಸಲ್ಮಾನು ಬಾಂಧವರು ಈ ಒಂದು ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಈ ಪ್ರಕರಣದಲ್ಲಿ ಭಾಗಿಯಾದಂತಹ ಯುವಕರನ್ನು ಸಮಾಜದಿಂದ ಧಿಕ್ಕರಿಸುವ ಸಾಧ್ಯತೆ ಕೂಡ ಕೇಳಿ ಬರ್ತಾ ಇದೆ. ಈ ಪ್ರಕರಣದಲ್ಲಿ ಭಾಗಿಯಾದಂತಹ ಮುಖ್ಯ ಆರೋಪಿಗಳು
ನಿಜಾಮ್ A1 ಆದ್ರೆ ಆರೋಪಿ 2 ಜಿಬ್ರೇಜ್, ಮೂರನೇ ಆರೋಪಿಯಾಗಿ ಇದ್ರಿಸ್ ಆದ್ರೆ ಈ ಆರೋಪಿಗಳನ್ನು ಪೊಲೀಸರು ಎಡೆಮುರಿ ಕಟ್ಟಲು ಮುಂದಾಗಿದ್ದಾರೆ. ವೀಕ್ಷಕರೇ, ಇಂತಹ ದುರ್ಘಟನೆಗಳು ಮತ್ತೆ ಮರುಕಳಿಸಬಾರದು.
ಮುಸ್ಲಿಂ ಸಮಾಜದ ಯುವಕರೇ ಸಮಾಜವನ್ನು ಅಗೌರವ ಮಾಡಿದರೆ ಸಮಾಜಕ್ಕೆ ಯಾರು ಗೌರವಿಸುವುದು ಎಂಬುದು ಸ್ಥಳೀಯರ ಪ್ರಶ್ನೆಯಾಗಿದೆ.
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.